Welcome to Sadhananaveen's Science Academy. ಇಂದು ಸುಪ್ರೀಂ ಕೋರ್ಟ್ನಲ್ಲಿದ್ದ GPSTR 2022ರ ಕೋರ್ಟ್ ಕೇಸನ್ನು 12/11/2024ಕ್ಕೆ ಮುಂದೂಡಲಾಗಿದೆ. ಅದರ ತೀರ್ಪು ಏನು ಎಂದು ಇನ್ನೂ ಅಪ್ಲೋಡ್ ಆಗಿಲ್ಲ. ಆದರೆ ದಿನಾಂಕ ಮಾತ್ರ ವೆಬ್ಸೈಟ್ನಲ್ಲಿ ಕೊಟ್ಟಿದ್ದಾರೆ. ಅದರ ಪ್ರಕಾರ 12/11/2024ಕ್ಕೆ ಮುಂದಿನ ವಿಚಾರಣೆ ಇರುತ್ತದೆ ಮತ್ತು ಇದನ್ನು NMD ಎಂದು ನಿರ್ಧಾರ ಮಾಡಿದ್ದಾರೆ. Case is on NMD ಅಂದರೆ ಪ್ರತಿ ಮಂಗಳವಾರ ಈ ಕೇಸಿನ ವಿಚಾರಣೆ ಇರುತ್ತದೆ ಎಂದು ನಾನು ಗೂಗಲ್ನಲ್ಲಿ ನೋಡಿದ ಮೇಲೆ ತಿಳಿದು ಬಂದಿದೆ. ಹೆಚ್ಚಿನ ಮಾಹಿತಿಗೆ ನಾವು ಜಡ್ಜವರ ತೀರ್ಪಿನ ಪ್ರತಿಯನ್ನು ನೋಡಬೇಕಾಗಿದೆ. ಅದು ಬರುವುದು ನಾಳೆ ಅಥವಾ ನಾಡಿದ್ದು ಆಗಬಹುದು. ಇದು ಇವತ್ತಿನ ಮಾಹಿತಿ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.